ನಿಮ್ಮನ್ನೇ ನೋಡಕ್ ಬಂದೆ.
ಹಲೋ, ನೀವು ನನ್ನ ಜೊತೆಲಿ ಮಾತಾಡ್ಬೇಕಾ? ಅದೇನಂತ ಹೇಳಿ, ಅದೇನು ಮಾತಾಡ್ಬೇಕು?
ಹಾಗಾದ್ರೆ ನಿಮ್ಮ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ಬಾಯಸ್ ಅಂತ. ಕಣ್ಣಿನ ಬಗ್ಗೆ ಓದೋದಕ್ಕೆ ಅಮೆರಿಕಕ್ಕೆ ಬಂದಿದ್ದೀನಿ. ಇದರ ಪದವಿ ಪಡೆದು ನಮ್ಮ ಕಂಟ್ರಿಗೆ ಹೋಗಿ ನನ್ನ ಹಾಸ್ಪಿಟ್ಲ್ ಮಾಡಿ, ಕಣ್ಣಿನ ಹಾಸ್ಪಿಟ್ಲ್ ಮಾಡಿ ಅನಾಥರಿಗೆ, ಕಣ್ಣಿಲ್ಲದರಿಗೆ ಆಪರೇಷನ್ ಮಾಡಕ್ ಮಾಡಿದ್ದೀನಿ.
ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಗುಡ್, ವೆರಿ ಗುಡ್. ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ನೀವು ಕರ್ನಾಟಕದವರು ಅಂತ ಗೊತ್ತಾಯಿತು.
ವರೇ ವಾ, ವೆರಿ ಗುಡ್. ಕನ್ನಡ ಎಷ್ಟೊಂದು ಚೆನ್ನಾಗಿ ಮಾತಾಡ್ತೀರಾ. ಏನೇ ಆದ್ರೂ ನೀವು ನಮ್ಮ ಕರ್ನಾಟಕದವರಲ್ವಾ? ನಿಮ್ಮ ಹೆಸರೇನು?
ನನ್ನ ಹೆಸರು ಜೈ ಬೀನ್ ಅಂತ.
ಜೈ ಬೀನ್ ಅಂದ್ರೆ?
ಜೈ ಬೀನ್ ಅಂದರೆ ಜೈ ಭಾರತಿ ಅಂತ. ನಾನು ಕರ್ನಾಟಕದವಳೆ. ನಾನು PhD ಮಾಡಿದ್ದೀನಿ. ನಾನು ಸುಮಾರು ದಿನದಿಂದನೂ ನಿಮ್ಮನ್ನು ನೋಡ್ತಿದ್ದೀನಿ. ಯಾಕೋ ಮನಸ್ಸು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನಿಸ್ತು. ತಪ್ಪಾ?
ವರೇ ವಾ, ತಪ್ಪಿನ. ನಮ್ಮ ಕರ್ನಾಟಕದವರು ಈ ಕಂಟ್ರಿ ಸಿಕ್ಕಿದ್ದೀರಿ ಅಂತ ನಮಗೆ ತುಂಬಾ ಸಂತೋಷ. ನಮ್ಮ ಜಲ, ನಮ್ಮ ನೆಲ, ನಮ್ಮ ಕನ್ನಡದ ಮೇಲೆ ಎಷ್ಟೊಂದು ಭಾವ ನಿಮಗೆ.
ಸರಿ ಬನ್ನಿ, ಇಲ್ಲೇ 1 ಕಿಲೋಮೀಟ್ರು ನಮ್ಮ ರೂಮ್ ಇದೆ, ತಗೊಳ್ಳಿ ನನ್ನ ವಿಸಿಟಿಂಗ್ ಕಾರ್ಡ್.
ಇಲ್ಲ ಜೈಬಿ ಅವರೇ, ನಾನೆಲ್ಲೊಂದು PG ಮಾಡಿದ್ದೀನಿ, ಅಲ್ಲೇ ಇರ್ತೀನಿ. ನಿಮ್ಗೆ ಏನಾರು ಕೆಲಸ ಆಗಬೇಕು ಅಂದಾಗ ನೀವೇ ಕಾಂಟ್ಯಾಕ್ಟ್ ಮಾಡಿ. ತಗೊಳ್ಳಿ visiting card.
By all means. ಸರಿ, ನೀವು ಈ ಥರ ಖುಷಿಯಾಗಿ ಮಾತಾಡ್ತಾ ಇರೋದು ನೋಡಿದ್ರೆ ನಿಮ್ಮ ಮೇಲೆ ನನಗೆ ಇಷ್ಟ ಆಯ್ತತೆ.
ನನಗೂ ಅಷ್ಟೇನೆ, ನಿಮ್ಮ ಮೇಲೆ ಇಷ್ಟ ಆಯ್ತು. Come on darling.
ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗೂ ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು.
ಅಯ್ಯೋ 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 ಅಯ್ಯೋ, ಕಮಿಂಗು ಡಾರ್ಲಿಂಗ್, ಸಿಟ್ಟಿಂಗು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗೂ ನಿಂಗು, sing song sing, daily ಡಿಂಗು ಡಾಂಗು ಡಿಂಗು.
ಅಯ್ಯೋ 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 ಅಯ್ಯೋ.
ಮನೆಯಲ್ಲಿ ಮಾತ್ರ ಹಸಬೆಂಡು, ಹೊರಗಡೆ ಕ್ಲೋಸ್ ಫ್ರೆಂಡು, ಸ್ಟಾರ್ಟ್ ಲವ್ವಿಂಗು, ಮನ ಬಂದ ಕಡೆ ಸ್ಲೀಪಿಂಗು.
ಪ್ರತಿದಿನ ಬೇಡ ಫ್ರೀಡಮ್ಮು, ವೀಕಿಲಿ ಒನ್ಸು ಜುಮ್ ಜುಮ್ಮು, ಸೈಟ್ ಸೀಯಿಂಗು, ಆ ನೈಟೇ ಲವ್ವಿಂಗು.
ಸೇವಿಸು ಗಾಳಿ ಫ್ರೆಶ್ಶು, ಈ ದಿನ ನಿನಗಿದೆ ಖುಷು.
ಖುಷಿಗೆ ಪ್ಲಸ್ ಕಿಸ್ಸು, ಏನೇ ಕೇಳು ಎಸ್ಸು.
ಕೋಟಿ ಕಿಸ್ಸು ಪ್ಲಸ್ಸಿಗೆ ಪ್ಲಸ್ಸು ಕುಕುರುಕೋ.
ಕುಕ್ಕುರುಕೋ.
ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗು ನಿಂಗು, sing song sing, daily ಡಿಂಗು ಡಾಂಗು ಡಿಂಗು ಡಿಂಗು.
ಅಯ್ಯೋ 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 ಅಯ್ಯೋ. ಕಮಿಂಗು ಡಾರ್ಲಿಂಗ್, ಸಿಟ್ಟಿಂಗು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗು ನಿಂಗು, sing song sing, daily ಡಿಂಗು ಡಾಂಗು ಡಿಂಗು.
ಅಯ್ಯೋ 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 ಅಯ್ಯೋ. ಅರೆರೆರೆ ಸ್ಟಾರ್ಟು ರೈನಿಂಗು, ಮಳೆಯಲ್ಲಿ ಈಗ ಸಾಂಗು, ಸ್ಪೀಡು ಡ್ಯಾನ್ಸಿಂಗು, ಎದೆಯೊಳಗಡೆ ಜಂಪಿಂಗು.
ಅರರರೆ ಬಾಡಿ ಥ್ರಿಲ್ಲಿಂಗು, ಲವ್ವಲಿ ನೀನು ಕಿಂಗು, ಲವ್ ಮೇಕಿಂಗು, ನಿನಗೊಲಿದಿದೆ ಡಾರ್ಲಿಂಗು.
ಈ ದಿನ ನಮಗೆ ಫ್ರೀಡಮ್, ಲೋಕಕ್ಕೆ ಮಾರೋ ಢಮ್ ಢಮ್.
ತಿಳಿಯದು ಟಾಪು ಬಾಟಮ್, ಹೃದಯವೇ ನಮ್ಮ ಕಿಂಗ್ಡಮ್.
ಗಾಡು ಬ್ಲಸ್ಸು ಪ್ಲಸ್ಸಿಗೆ ಪ್ಲಸ್ಸು ಕುಕ್ಕುರುಕೋ.
ಕುಕ್ಕುರುಕೋ.
ಕಮಾನು ಡಾರ್ಲಿಂಗು, ಸಿಡೋನು ಡಾರ್ಲಿಂಗು, ಇನ್ನೇನು ಕೆಲಸ ನಂಗು ನಿಂಗು, sing song sing, daily ಡಿಂಗು ಡಾಂಗು ಡಿಂಗು.
ಅಯ್ಯೋ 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 ಅಯ್ಯೋ. ಕಮಿಂಗು ಡಾರ್ಲಿಂಗ್, ಸಿಟ್ಟಿಂಗು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗು ನಿಂಗು, sing song sing, daily ಡಿಂಗು ಡಾಂಗು ಡಿಂಗು.
ಅಯ್ಯೋ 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 ಅಯ್ಯೋ.